ಸ್ವಲ್ಪ ಹಿಂದಕ್ಕೆ ಬನ್ನಿ ಫಸ್ಟಿಂದನೇ ಮಾತಾಡೋಣ.
ಫಸ್ಟಿಂದ ಮಾತಾಡಲ?
ಕಟ್ಟಾಯ್ತದೆ.
ನೀವು ಗ್ಯಾಪ್ ಕೊಡಬೇಡಿ ಅಷ್ಟೇ. ಗ್ಯಾಪ್ ಕೊಟ್ಟು ಆ ಗ್ಯಾಪ್
ಗ್ಯಾಪ್ ಕೊಡಲ್ಲ ಮಾತಾಡ.
ಗ್ಯಾಪ್ ಕೊಟ್ಟರೆ ನಮ್ಗೆ ಇಲ್ಲಿ ಟೈಮಿಂಗ್ಸ್ ಹೊಡಿತದೆ.
ಕೊಟ್ಟರೆ ವ್ಯಾಲ್ಯೂ ಇಲ್ಲ.
ಓಕೆ.
ನೋಡೋರು ಏನು ಮಾಡ್ತಾರೆ ಗೊತ್ತಾ? ಸ್ಕಿಪ್ ಮಾಡ್ಬಿಡ್ತಾರೆ.
ಹಾಂ, ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಮಂಡ್ಯ ಜಿಲ್ಲೆಯ ಸಂಸದರು ಎಚ್ ಡಿ ಕುಮಾರಸ್ವಾಮಿ ಅವರು, ಕೇಂದ್ರ ಮಂತ್ರಿಗಳು, ಅವರಿಗೆ ನಮ್ಮ ಸಮಾಜದವರೇ ಇಬ್ಬರು ನಮ್ಮ ಸಮಾಜದವರೇ ಆಗಿರೋದ್ರಿಂದ ಈ ರಾಜ್ಯದಲ್ಲಿ ಒಳ್ಳೆಯ ಸಂದೇಶವನ್ನು ಕೊಡಬೇಕೇ ಹೊರತು ನಮ್ಮ ನಮ್ಮ ಸಮಾಜದವರೇ ಬೀದಿರಂಪ ಅದಿರಂಪ ಮಾಡ್ಕೊಳ್ಳೋದು, ಅವಂದು ಇದು ಅವಂದು ಇದು ಅಂತೇಳಿ ಮಾಡ್ಕೋಬಾರ್ದು. ನಮ್ಮ ಸಮಾಜದ ಒಂದು ಈ ದೇಶದಲ್ಲಿ ಒಕ್ಕಲಿಗ ಸಮಾಜ ಅಂದರೆ ಈ ದೇಶದಲ್ಲಿ ವಿಶೇಷವಾದ ಘನತೆ ಗೌರವ ಇದೆ. ಇವತ್ತೇನು ನಮ್ಮ ಒಕ್ಕಲಿಗದ ಮಹಾ ಮಹಾಪೀಠದ ಸಮಾಜ ನಮ್ಮ ಸಮಾಜದ ನಿರ್ಮಲಾನಂದ ಶ್ರೀಗಳು ಮಧ್ಯಪ್ರವೇಶ ಮಾಡಿ ಇಬ್ಬರು ಲೀಡರ್ಗಳಿಗೆ ನಮ್ಮ ಸಮಾಜದಿಂದ ಒಂದೊಳ್ಳೆ ಸಂದೇಶ ಹೇಳಬೇಕು. ಇಬ್ಬರಿಗೂ ತಿಳಿ ಹೇಳಿ ರಾಜಕಾರಣ ಬೇರೆ ಮಾಡಿ ನಮ್ಮ ಸಮಾಜದವ್ರು ನೀವು ನೀವು ಗುದ್ದಾಡಬೇಡಿ, ಸಮಾಜ ನಮ್ಮ ಸಮಾಜ ಗುದ್ದಾಡೋದು ನೋಡಿದ್ರೆ ಬೇರೆಯವ್ರಿಗೆ ಅಗಸ್ಥಿತಿ ಆಗುತ್ತೆ ಅಂತೇಳಿ ನಮ್ಮ ನಿರ್ಮಲಾನಂದ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ಕೂಡಲೇ ಮಧ್ಯಪ್ರವೇಶ ಮಾಡಿ ಇಬ್ಬರನ್ನು ಡಿ ಕೆ ಶಿವಕುಮಾರ್ ಅವರಾಗ್ಬೋದು, ಎಚ್ ಡಿ ಕುಮಾರಸ್ವಾಮಿ ಅವರಾಗ್ಬೋದು ಕರೆದಿ ಚುಂಚನಗಿರಿ ಮಠದಲ್ಲಿ ಕೂರಿಸಿ ಮಾತಾಡಿ ಅವರಿಬ್ಬರನ್ನು ಕೈ ಹಿಡಿಸ್ಬೇಕು ಅಂತ ಈ ಸಮಾಜದಲ್ಲಿ ನಿಮ್ಮ ಪತ್ರಿಕಾ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ದಯಮಾಡಿ ವಿನಂತಿ ಮಾಡ್ತೇವೆ. ಬರ್ತಾ ಸರಳ ಬರ್ತಾಣ ಸರ್.
ಇವತ್ತು ಈ ರಾಜಕಾರಣಿಗಳು ತಮ್ಮ ತಮ್ಮ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಬಿಟ್ಟು, ತಮ್ಮ ದುರುದ್ದೇಶವಾಗಿ ಮಾತಾಡೋದನ್ನು ಬಿಟ್ಟು, ಇವತ್ತು ಒಕ್ಕಲಿಗ ಜನಾಂಗ ಅಂದ್ರೆ ಒಂದು ಹೆಸರಿದೆ. ಇತಿಹಾಸದಲ್ಲಿ ಇತಿಹಾಸದಲ್ಲಿ ಇನ್ನೊಂದು ಸಾರಿ ಒಕ್ಕಲಿಗರು ಪ್ರಧಾನಮಂತ್ರಿ ಆಗೋಕ್ಕಾಗೋಲ್ಲ. ದೇವೇಗೌಡರು ಈ ನಮ್ಮ ಮಣ್ ನಮ್ಮ ಕರ್ನಾಟಕದ ಒಂದು ಆಸ್ತಿ ಇದ್ದಂಗೆ, ಆಸ್ತಿನ ಕಿತ್ತಾಕಬೇಡಿ, ಗೌಡ ಅನ್ನೋ ಒಂದು ಹೆಸರಿಗೆ ಕಳಂಕ ತರಬೇಡಿ. ದಯವಿಟ್ಟು ನೀವಿಬ್ಬರಿಗೂ ಹೇಳ್ತಾ ಇದ್ದೀರಿ, ಡಿ ಕೆ ಶಿವಕುಮಾರ್ ಅವರೇ ಮತ್ತು ಕುಮಾರಸ್ವಾಮಿ ಅವರವರೇ, ನಿಮ್ಮ ವೈಯಕ್ತಿಕ ದ್ವೇಷ ಬಿಟ್ಟು ರಾಜ್ಯದ ಜನತೆ ಬಗ್ಗೆ, ರಾಜ್ಯಕ್ಕೆ ಏನು ಕೊಡಬೇಕು, ನಮ್ಮ ಜಿಲ್ಲೆಗೆ ಏನು ಕೊಡಬೇಕು, ಅದನ್ನು ಅದರ ಪರವಾಗಿ ಮಾತಾಡಬೇಕೇ ಹೊರತು ನೀನಷ್ಟು ಮಾಡಿದ್ಯಾ ಅವನಷ್ಟು ಮಾಡೋದು ಇದನ್ನ ಬಿಡಿ. ಇದನ್ನ ಜನಗಳು ನೋಡ್ತಾ ಇದ್ದಾರೆ, ಆರೂವರೆ ಕೋಟಿ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ಹುಷಾರಾಗಿ ಎಚ್ಚರಿಕೆಯಿಂದ ಮಾತಾಡಬೇಕು ನೀವು. ನೀವು ಆರೂವರೆ ಕೋಟಿ ಜನತೆಯ ಆಸ್ತಿ ನೀವು. ಕುಮಾರಸ್ವಾಮಿ ಅವರೇ ನೂರ ಮೂವತ್ತು ಕೋಟಿ ಜನ ನಿಮ್ಮನ್ನು ನೋಡ್ತಾ ಇದೆ, ಕೇಂದ್ರದ ಮಂತ್ರಿ ನೀವು. ದಯವಿಟ್ಟು ಈ ಉದ್ದೇಶನ ಬಿಡಿ, ನಿಮ್ಮ ದುರುದ್ದೇಶನ ಬಿಡಿ. ಜನಗಳ ಕಡೆ ನಿಮ್ಮ ನಿಮ್ಮ ತೀರ್ಮಾನ ಒಂದು ಒಮ್ಮತದ ಒಂದು ಇದು ಕೊಡಿ ಅವರಿಗೆ, ರೈತರಿಗೆ ಒಂದು ನೆಮ್ಮದಿ ಕೊಡ್ರಿ ಸ್ವಾಮಿ. ಬಿಡಿ ಇದನ್ನೆಲ್ಲನೂ ಬಿಟ್ಟು ದಯವಿಟ್ಟು ರೈತರಿಗೆ ಏನಾಗಬೇಕು, ನೀವು ಕೇಂದ್ರ ಸಚಿವರು ಏನು ಮಾಡಬೇಕು ಅದನ್ನು ಮಾಡಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ನೀವು ಡಿ ಕೆ ಶಿವಕುಮಾರ್ ಅವರು ಭಾರಿ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳಾಗಿದ್ದೀರಿ, ಒಬ್ಬ ವಿವೇಕಸ್ಥರು. ಅಂಥರಲ್ಲಿ ಇಂಥ ಕೆಟ್ಟ ಮಾತುಗಳನ್ನು ನೀವು ಮಾಧ್ಯಮದಲ್ಲಿ ಮಾತಾಡ್ತಾ ಇರೋದು ಯಾರಿಗೂ ಶೋಭೆ ತರೋದಲ್ಲ. ದಯವಿಟ್ಟು ಇದೆಲ್ಲ ನಿಲ್ಲಿಸಿ ರಾಜ್ಯದ ಪರ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಮ್ಮಿಗೆ ಚಂದ್ರಶೇಖರ್, ರೈತ ಬಣದ ರಾಜ್ಯ ವರಿಷ್ಠರು.